ಸಿಂಬಾದ ಪಾದಗಳು ಟ್ಯಾಪ್ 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 ಏಕ ಉತ್ತಮ ನಕ್ಷೆಯನ್ನು ಹತ್ತಿಕೊಂಡಿವೆ. ಒಂದು ಇಂದ್ರಧನಸ್ಸು ಹೊತ್ತಿದಂತೆ ಅದರ ಅಗಲ ಮತ್ತು ಬೆಳಕು ನದಿ ಹುಡುಕೋಣ. ಏನು ಅತ್ತ ದೃಶ್ಯ! ಮಾರ್ಗದ ಸಸಿ ಹಸಿರು ಕಾಡುಗಳ ಮೂಲಕ ಅವಳು ಒಂದು ಹೊತ್ತಿದ ಬೆಳಕನ್ನು ಕಾಣುತ್ತದೆ, ಸ್ವಚ್ಛ ಮತ್ತು ಪ್ರಕಾಶಮಯ. ಜುತುಗೊಂದಲದಿಂದ ಅದು ಅಲ್ಲಿ ತಿಕೋ ಆಕಾಶದಿಂದ ಕೆಳಗೆ ಬರುತ್ತದೆ. ಅವರು ನೀರನ್ನು ತಿರುಗಿದಂತೆ ಮತ್ತು ಹೊತ್ತಿದಂತೆ ನೋಡುವರು. ಒಂದು ಕನಸು ಪಾತ್ರದಂತೆ ಬಣ್ಣಗಳು ನೃತ್ಯ ಮಾಡುತ್ತಿವೆ. ಕ್ಲಾಸಿಕ್ ಕ್ಲಾಸಿಕ್ ಬನ್ನಿ ಆಡೋಣ. ಇಂದ್ರಧನಸ್ಸಿನ ನದಿ ನಮಗೆ ದಾರಿ ತೋರಿಸು. ಹೃದಯದಲ್ಲಿ ಧೈರ್ಯ ಮತ್ತು ಸ್ವತಂತ್ರ ಆತ್ಮಗಳೊಂದಿಗೆ ನಾವು ಸಂತೋಷವನ್ನು ಅನುಸರಿಸಿ ರಹಸ್ಯಕ್ಕೆ ಹೋಗೋಣ. ಆದರೆ ಓ, ಅಲೆಗಳು ತಿರುಗಲು ಪ್ರಾರಂಭಿಸುತ್ತವೆ. ಮಿತ್ರರು ಕೈ ಹಿಡಿದು ಹತ್ತಿಗೆ ಎಣಿಸುತ್ತಿದ್ದಾರೆ. ಸಿಂಬಾ ಹೇಳುತ್ತಾಳೆ, ಹರಿದು ಹೋಗುವ ಬಯಲು ಚಿಂತಿಸಬೇಡಿ, ನಾವು ಜೊತೆಯಲ್ಲಿ ಕೆಲಸ ಮಾಡೋಣ, ಆಗೋಣ. ಜುತು ಪ್ಯಾಡಲ್ ಮಾಡಿದರೆ ತಿಕ್ಕೋ ದಾರಿ ತೋರಿಸುತ್ತಾನೆ. ಸಿಂಬಾ ನಗುತ್ತಾಳೆ, ಪಯೋಚೆಯಿಲ್ಲ. ಯಾಡಲ್ ಪ್ಯಾಡಲ್ ನಾವು ಅದನ್ನು ದಾಟಬಹುದು. ಶಕ್ತಿಶಾಲಿ ತಂಡದ ಕಾರ್ಯ ಮತ್ತು ಆಕಾಶವು ಹೀಗೆ ನೀಲಿ. ಇಂದ್ರಧನಸ್ಸಿನ ನದಿ ತಿರುವುಗಳನ್ನು ತಲುಪಲುತ್ತದೆ, ಆದರೆ ಸ್ನೇಹಿತತ್ವ ಶಕ್ತಿಯು ಎಂದೂ ಮುಗಿಯದು. ಗಾಳಿಯು ನಿಶ್ಶಬ್ದವಾಗುತ್ತೆ, ಸೂರ್ಯ ಬೆಳಗುತ್ತೆ. ಒಂದು ದ್ವೀಪವು ಹೊತ್ತಿವು ಬೆಳಕಿನಲ್ಲಿ ಹೊತ್ತಿ ಹೋಗುತ್ತೆ. ಹೂವುಗಳು ಅಪೂರ್ವ ಬಣ್ಣಗಳಲ್ಲಿ ಹೋಗುತ್ತವೆ.
ಇಂದ್ರಧನಸ್ಸಿನ ಸೇತುವೆ ವಾಯುಮಂಡಲದಲ್ಲಿ ರೂಪುಗೊಳ್ಳುತ್ತದೆ. ಸಿಂಬಾ ಉಸಿರಾಡುತ್ತಳೆ. ಏನು ಮಾಯಾಜಾಲ ಸ್ಥಳ! ಆಶ್ಚರ್ಯ ಮತ್ತು ಸಂತೋಷವು ಅವಳ ಮುಖವನ್ನು ಪ್ರಕಾಶಮಾನಗೊಳಿಸುತ್ತವೆ. ನದಿ ಹತ್ತಿರವಾಗಿ ಮತ್ತು ಸ್ಪಷ್ಟವಾಗಿ ಚುಚ್ಚುತ್ತದೆ. ಧೈರ್ಯವು ಅವಶ್ಯಕವಾಗಿರುವಾಗ ಸ್ನೇಹಿತರು ಸಮೀಪದಲ್ಲಿದ್ದರೆ ಬೆಳೆಯುತ್ತದೆ. ಸಿಂಬಾ ತಲೆ ಕೆಳಗಿಟ್ಟು ನಾವು ಇಂದು ಕಲಿತೇವೆ, ಧೈರ್ಯವು ಎಲ್ಲ ರೀತಿಯಲ್ಲಿ ಹೊತ್ತಿದೆ. ಕ್ಲಾಸಿಕ್ ಕ್ಲಾಸಿಕ್ ಸಾಹಸ ಮುಗಿಯಿತು. ನಾವು ನಗಿದ್ದೇವೆ, ಕಲಿತಿದ್ದೇವೆ ಮತ್ತು ಮನೋದವಾಗಿದ್ದೇವೆ. ಪ್ರೇಮ ಮತ್ತು ಧೈರ್ಯದೊಂದಿಗೆ ನಾವು ನೋಡುತ್ತೇವೆ, ಪ್ರಪಂಚವು ದಾರಿ ತೋರಿಸಲು ಸಮರ್ಥವಾಗಿದ್ದರೆ ಅದು ಹೊತ್ತಿದೆ. ನದಿಯ ಇಂದ್ರಧನಸ್ಸು ದೃಶ್ಯದಿಂದ ದೂರವಾಗಿರುವಾಗ ಸಿಂಬ ಕೇರ ಕೊತ್ತೆನಿ ಮೆತಾಯ ಯಾಗಿ ಚುಕುವಾಗಿ ಮನಸ್ಸು ತೊಲ್ಲಿ ಸ್ನೇಹಿತರ ಸಮೀಪದಲ್ಲಿ ತಕವಾ ದೂರವನಗಮೆ ಬೇರೆ ರೀತಿಯ ಜೊತೆದಿ ಹೊತ್ತಿದೆ.